ಹಿಡಿದು ಕರೆಂಟ್ ಇಲ್ಲ. ಇಷ್ಟು ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಹೆಂಗ್ ಮಾಡ್ಬೇಕು? ಬೇರೆ ಬೇರೆ ಅವು ಬಂದು ನೋಡಿದ್ರು, ಯಾಕೋ ಡೆಬ್ಬಿ ಕೊಂಡು ಕೂತಿದ ಅಂತ ಹೇಳ್ಕೊಂಡು ನೋಡಿ ಏನದ ಅವು ಎಲ್ಲರಿಗೂ ಫೋನ್ ಮಾಡಕ್ ನಾವು ಹೇಗೆ ಭಾಷೆ ಕೊಟ್ಟ ಬಂದಿದೆ ಇವತ್ತು.
ನಮಸ್ಕಾರ, ನೀವು ನೋಡ್ತಾ ಇದ್ರೆ VD35 news. ನಾನು ವಿಶ್ವ ಗಾಯಕ್ವಾಡ್. ವಿದ್ಯುತ್ ಸಂಪರ್ಕವಿಲ್ಲದೆ dongapur ಗ್ರಾಮದ ಸಂಗಮೇಶ್ ಮೆಂಗ ರೈತ ಸುಮಾರು 5 ಎಕರೆ ತಮ್ಮ ಜಮೀನಿನಲ್ಲಿ ಪಪ್ಪಾಯಿ ಬೆಳೆಸಿದ್ದಾರೆ. ಆದರೆ ಪಪ್ಪಾಯಿ ಬೆಳೆದು ಇನ್ನೇನು ಕೆಲವೇ ದಿನಗಳಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ತನ್ನ ಬೆಳೆದ ಪಪ್ಪಾಯಿ ಮಾರುಕಟ್ಟೆಗೆ ಮಾರಾಟ ಮಾಡಿ ತನ್ನ ಮಾಡಿದ ಸಾಲ ತೀರಿಸಿ ನೆಮ್ಮದಿ ಜೀವನ ನಡೆಸಬೇಕು ಎನ್ನುವಷ್ಟರಲ್ಲೇ ಕಾದಿತ್ತು ಅವರಿಗೆ ಶನಿ. ಅದು ಏನೆಂದರೆ, ಕೆಬಿ ಅಧಿಕಾರಿಗಳು ಮಾತ್ರ ತಿಂಗಳಿಗೆ ಸಂಬಳ ಪಡೆದು ಆರಾಮವಾಗಿರುತ್ತಾರೆ. ಆದರೆ ರೈತನ ಕಷ್ಟ ಏನು ಅಂತ ಅವರಿಗೆ ಇನ್ನೂ ಸಹ ಅರಿವಾಗ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಕೆಬಿ ಅಧಿಕಾರಿಗಳು, ಕೆಬಿ ಅಧಿಕಾರಿಗಳ ನಿರ್ಲಕ್ಷ್ಯವಂತೆ ಹೇಳಬಹುದು. ಸುಮಾರು 3 ತಿಂಗಳಿನಿಂದ ವಿದ್ಯುತ್ ಸಂಪರ್ಕ ಸಮಸ್ಯೆ ಎದುರಾಗಿ ಹನಿ ನೀರಿಗಾಗಿ ಹನಿ ನೀರಾವರಿ ಮುಖಾಂತರ ಕೊಡಬೇಕಾದ ಪಪ್ಪಾಯಿ ಬೆಳೆಗೆ ಕ್ಯಾಲ್ಸಿಯಂ ಗೊಬ್ಬರ ಸಿಗದೆ ಹೂವೆಲ್ಲ ಉದುರಿ ನೆಲಕಚ್ಚಿವೆ. ಈ ವಿಡಿಯೋದಲ್ಲಿ ತಾವು ನೋಡಬಹುದು. ಇದರಿಂದ ಕಂಗಾಲಾದ ರೈತ ಭಾಲ್ಕಿ ತಾಲ್ಲೂಕಿನ dongapur ಗ್ರಾಮದ ಸಂಗಮೇಶ್ ತಂದೆ ರವಿ ವೆಂಗ.
ಹಿಡಿದು ಕರೆಂಟ್ ಇಲ್ಲ. ಇಷ್ಟು ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಹೆಂಗ್ ಮಾಡ್ಬೇಕು? ಈಗ ನಮ್ಮ ದಾರಿ ಒಂದೇ ಅದ, ಸಾಯೋದು ಒಂದೇ ಅದ ದಾರಿ, ಬೇರೆದು ಏನು ಬಿ ದಾರಿ ಇಲ್ಲ. ಈಗ ಸಾಯ್ಲತ್ತೀವಿ ಅಂದ್ರೆ ಬಂದಾರ ಇವರೆಲ್ಲ ಗೊತ್ತಾಗಿ. ಇಲ್ಲಿ ರೋಡಿ ಮೇಲೆ ನಡ್ದಿನ ಮನುಷ್ಯ ಬೇರೆ ಬೇರೆ ಅವು ಬಂದು ನೋಡಿದ್ರು, ಯಾಕೋ ಡೆಬ್ಬಿ ಕೊಂಡು ಕೂತಿದ ಅಂತ ಹೇಳ್ಕೊಂಡು ನೋಡಿ ಏನದ ಅವು ಎಲ್ಲರಿಗೂ ಫೋನ್ ಮಾಡಕ್ ನಾವು ಹೇಗೆ ಭಾಷೆ ಕೊಟ್ಟ ಬಂದಿದೆ ಇವತ್ತು. ಯಾರು ಬಿ ಪಂಚಾಯತ್ದವ್ರು ಕೇಳೋರು, ಯಾರಿಗೆ ಎಲ್ಲರಿಗೆ ಹೇಳ್ದೆ, ಎಲ್ಲರೇ ಯಾರು ಬಿ ರೆಸ್ಪಾನ್ಸ್ ಮಾಡಿಲ್ಲ. ಕೆಬಿದವ್ರಿಗೆ ಜೈ ಹೇಳ್ದೆವು, AWಗೆ ಹೇಳ್ದೆವು, ಲೈನ್ ಮ್ಯಾನ್ರ ಬಂದು ಕೊಂಡು ಓಡಾಡತ್ತಾನ. ನಾವು ರೊಕ್ಕ ಕೊಡ್ತೇವು, ಅರ್ಧ ತಾಸು ಕರೆಂಟ್ ಕೊಡ್ರಿ ಗೊಬ್ಬರ ಬಿಡತ್ತ ಅಂತ ಹೇಳ್ದೆವು, ರಿಕ್ವೆಸ್ಟ್ ಮಾಡಿದೆವು, ಕಾಲ್ ಬಿದ್ದು ಹೇಳ್ದ, ಕೈ ಜೋಡಿಸಿ ಹೇಳ್ದ, ಎಲ್ಲನೇ ಹೇಳ್ದ, ಯಾರನ್ನೂ ಕೇಳಿಲ್ಲ.
ಜಿಂಕ್ ಬೋರನ್ ಎಷ್ಟು ಲಕ್ಷ ರೂಪಾಯಿ ತಂದಿದೆ?
ಉಸ್ತುವಾರಿ ಮಂತ್ರಿಯವರು ಭೀ ಗಮನ ಹರಿಸ್ತಾ ಇಲ್ಲ ಡೋಣಗಾಪುರ್ಕ.
1 ಲಕ್ಷ ರೂಪಾಯಿ ತಂದಿದೆ ಔಷಧಿ ಗೊಬ್ಬರ ಅದನ್ನ.
ಹಾಂ.
ಬಾಕಿ ಸಾಲ ಮಾಡೋ 1 ಲಕ್ಷ ರೂಪಾಯಿ ಔಷಧಿ ತಂದಿದೆ.
ಹಾಂ.
ಹಾ.
ಸಾಲ ಮಾಡಿ ಇವತ್ತು ಅವರು ಎಷ್ಟು ಸಾಲ ಮಾಡಿದ್ರು ಅಂತ ಅವರಿಗೆ ಗೊತ್ತದ. ಸಾಲ ಹೆಚ್ಚಾಗಿ ಒಂದು ಮದ್ದಿನ ಡಬ್ಬಿ ತೊಗೊಂಡು ಕೂತ್ಕೊಂಡ ಮೇಲೆ ಆಜು ಬಾಜು ರೈತರು ಬಂದು ಆ ಡಬ್ಬಿ ಕಸ್ಕೊಂಡು ನಮ್ಮ ಊರಿನ ಜನಕ್ಕೆ ಎಲ್ಲರಿಗೆ ಇನ್ಫಾರ್ಮೇಷನ್ ಮಾಡಕ್ಕೆ ಹಿಂಗೆ ಸಂಗಮೇಶ ಹಿಂಗೆ ತೊಗೊಂಡು ಕುಂತಾನ, ಅವನಿಗೆ ಏನೋ ಕರೆಂಟ್ ಇಲ್ಲ ಕಡೆಯಿಂದ ಡೋಸ್ ಕೊಡ್ಬೇಕಂತ ನೀರಿನ ಮುಖಾಂತರ. ಅದ್ರ ಕಡೆಯಿಂದ ಆ ಡೋಸ್ ಆಗಲ್ ಕಡೆಯಿಂದ ಒಂದು ಪಪಾಯಿ ಹತ್ಲಾರ ಕಾರಣ ಅವ್ನ ಡಬ್ಬಿಗೆ ತಗೊಂಡು ಕುಂತ್ಕೊಂಡಿದ್ದು ಎಲ್ಲ ಜನ ಊರ್ ಜನ ಬಂದು ಅವನಿಗೆ ಸಮಜಾಯಿಸಿ ಮೇಲಿನ ಅಧಿಕಾರಿಗೆ ಮಾಹಿತಿ ಕೊಟ್ಟರೆ ಈಗ AW ಸಾಹೇಬರು ಬರ್ತಾ ಅಂತಂದ್ರೆ ಬಂದು ಅದಕ್ಕೆ ನಿವಾರಣೆ ಮಾಡ್ಕೊಡ್ತೇವೆ ಅಂತೇಳಿ ಅವನಿಗೆ ವಿಶ್ವಾಸ ಕೊಟ್ಟಿದ್ದೀವಿ ನಾವು dongapur ಗ್ರಾಮದ.
ನೀವು ಸಂಜೆ ತರ ನೋಡಿ, ನಾ ಇರಲ್ಲ, ಟೋಟಲೇ ಇರಲ್ಲ. ಇವತ್ತು ನಿಮ್ಮ ಕಾಲು ಬಿದ್ದು ಹೇಳಿದ್ರ ಲೈಟ್ ಮಳೆ ಬೀಳತ್ತೆ ಯಾಕಂತ ಕೇಳ್ತೀರಿ. ನಿಂದ ಆರ್ ನಂಬರ್ ಅದ, ನಿಮ್ ಪಂಪ್ ಸೆಟ್ಟಿನ ಪರ್ಮಿಷನ್ ಅದ ನೋಡ್ರಿ. ಈಗ ಪಂಪ್ ಸೆಟ್ಟಿನ ಪರ್ಮಿಷನ್ ನೋಡ್ರಿ, ನೋಡಿದ್ರ ನೋಡ್ರಿ, ಪಂಪ್ ಸೆಟ್ಟಿನ ಪರ್ಮಿಷನ್ ನೋಡ್ರಿ, ಎಲ್ಲ ನೋಡಿ. ಇಲ್ಲ, ಯಾಕೆ ನೀವು ಕರೆಂಟ್ ಕೊಡಂದ್ರೆ ನಾ ಹೆಂಗ್ ಮಾಡ್ಲಿ? ನಾ ಹೆಂಗ್ ಮಾಡ್ಲಿ ಹೇಳಿ? ಈಗ ಅದು ರೊಕ್ಕ ಕೊಟ್ಟರು ಬರ್ತದ. ಇವತ್ತು ಕರೆಂಟ್ ಹಾಕಿದ್ರು ನಾವು ಕಾಯಿ ಹತ್ತವ. ಈಗ ಅದು ಎಷ್ಟು ಲಕ್ಷ ಏನಾಗದ ಪೂರಾ ನೋಡ್ರಿ, ಎಷ್ಟು ಎಕರೆ ಅದು.
ಎಲ್ಲದಕ್ಕ ಪರಿಹಾರ ಇದೆ ಇರಲ್ಲ, ಪರಿಹಾರ ಹುಡುಕ್ಬೇಕು.
ಈಗ ಅದಕ್ಕೆ ಪರಿಹಾರ ಏನದ? ಈಗ ಈಗ ನಂಗೆ ಪರಿಹಾರ
ಸರ್, ದೀಡ್ ತಿಂಗಳಾಯ್ತು ರೀ, ಒಂದ್ ದಿನ ಇಲ್ಲ 2 ದಿನ, ದೀಡ್ ತಿಂಗಳಾಯ್ತು.
ಹೆಂಗ್ ಮಾಡ್ರಿ ನಾವು?
ದೀಡ್ ತಿಂಗಳಾಯ್ತು.
ಈ ನನಗೆ
ನಾ ನಿಮ್ ಕಾಲು ಬಿದ್ದೆ ಅದ, ಒಂದ್ ಅರ್ಧ ತಾಸು ಕುಡ್ರಿ ಅಂದ. ಈಗ ನಾ ಹೆಂಗ್ ಮಾಡ್ಲಿ ನಾ?
ಬರ್ಲ ಕೊಟ್ರು 7 ಗಂಟೆನೆ ಕೊಡ್ತೇನೆ.
ಹಾ, ಮಾ ಕೊಡು, ಮಾ ಯಾಕೆ ಕೊಟ್ಟಿಲ್ಲ? ಇದು ಒಂದ್ 30 ನೀವು ಸಪ್ಲೈ ಕೊಟ್ಟಿಲ್ಲ ಅಂದ್ರೆ ನೀವು ಏನ್ ಕೆಲಸ ಮಾಡತ್ತೀರಿ? ನಾ ಹೆಂಗ್ ಮಾಡ್ಲಿ? ನಾನು ಇಂಥ ನುಕ್ಸಾನ್ ಹಾಕುಂತೇಳಿ ಇವತ್ತು.
ಈಗ ಚಾಲೂ ಆಯ್ತದ ಈಗ ಗೊತ್ತಾ?
ಜಾಲ ಈಗ ತಗೊಂಡ್ರಿ ಈಗ ಏನ್ ಮಾಡ್ರಿ ಅದಕ್ಕ? ಸತ್ತೋಗಿದ ಮೇಲೆ ಅದಕ್ಕೆ ಏನ್ ಬರ್ತದ ಅದು?
ಏಟ ಏಟ ಆಯ್ತದ, ಮಾಡಿಸ್ಕೋರಿ ಹಂಗ.
ಏಟ ಏಟ ಅಂದ್ರೆ ಅದು ನೋಡಿ, ನೀವು ಗಿಡ ಒಡೆ ನೋಡ್ರಿ, ನೀವು ಫಸ್ಟ್ ನೋಡಿ, ನೀವು ಕೇಳಿದ್ರಿಲ್ಲ, ಅದ್ರ ಕಡೆಯಿಂದ ಹೇಳ್ತೇನೆ ನಿಮಗೆ.
ಸರ್, ಕಾಯಿ ಆಟೋಮೆಟಿಕ್ ಉಚ್ಚ ಬೀಳ್ತಾವ್ರಿ.
ಹೊಸ ಬೀಳತ್ತಾವ ಕಾಯಿ, ಹತ್ತಿದ ಆ ಕಡೆ ಪೂರಾ ಪ್ಲಾಟಿಗೆ ಹತ್ತಾವ, ಎಲ್ಲರೂ ಮುಚ್ಚಿ ಬೀಳತ್ತಾವ. ಅದಕ್ಕೆ ತಾಕತ್ತಿಂದ ಇರಲ್ಲ ಅವು.
ಚಾಲೂ ಆಯ್ತದ ಈಗ, ಮಾಡ್ಕೋರಿ. ಇವತ್ತು ಹಿಡಿದು ಚಾಲೂ ಇರ್ತದ.
ನಿಮ್ಗೆ ದೀಡ್ ತಿಂಗಳು ಆಯ್ತು ಹೇಳ್ತೇನೆ.
ದೀಡ್ ತಿಂಗಳೆಲ್ಲ ನನಗೆ ಫೋನ್ ಮಾಡತ್ತ ಒಂದು 10 ದಿವಸ ಆಗಿರ್ಬೇಕು. 10 ಇಲ್ಲ 15 ದಿನ ನಂಗೆ ಹಿಡ್ದು ಒಂದ್ 15 ದಿನ ಒಳಗಾಗಿ ನೀವು ಮತ್ ಬಿ ನಾ ಮಾತ್ ನೀನು ಬಿ ಮಾತಾಡಿದ್ ನೀನು.
ಮಾ ಹೇಳ್ತೇನೆ ನಾನು, ಗೊಬ್ಬರ ಬಿಡತ್ತಾರಿ, ಗೊಬ್ಬರ ಬಿಡತ್ತಾರಿ ಅಂತ ಹೇಳ್ತೇನೆ ನಿಮ್ಗೆ.
ವಾಪಸ್ ಹಚ್ಚಿ ಮಾತಾಡಿದ. ಆಯ್ತು, ಈಗ ಚಾಲೂ ಈಗ ನಾವೇ ಮಾಡ್ತೇವೆ.
ಈಗ
ಕೊಡ್ಲತ್ತಾರ, ಮಾಡ್ತಾರ, ಒಳ್ಳೆ ನಮ್ಮ ಭಾವನೆ ಐತೆ.
ಮಾಡ್ಕೋರಿ ಹಂಗ ಮಾಡ್ಬೇಡ್ರಿ.
ಈಗ ನಮ್ಗೆ ಅದ್ರದ್ದು ಹೆಂಗ್ ಮಾಡ್ಬೇಕು ನೋಡ್ರಿ, ಅದ್ರ ಲೆಕ್ಕ ನೋಡ್ರಿ. ಈಗ ಅದು ನೀವು ಕೇಳ್ತಿರಿಲ್ಲ, ರೈತರದ್ದು ಏನಿರ್ತದ ಗೊತ್ತಾಗಲ್ಲ.
ಈಗ ಅದನ್ನ
ಧೈರ್ಯ ಧೈರ್ಯ ಮಾಡ್ಕೊ.
ಹೇಳತ್ತೀವಿ.
ಏನ್ ಹಾಳಾಯ್ತು ಆಯ್ತು, ಧೈರ್ಯ ಮಾಡ್ಕೊ.
ಅದು ನಮ್ಮ ಕೈದಾಗಿಲ್ಲ.
ನಾನು ಅದು ಬಲ್ಕೆ ಹೋಗಿ ಅವ್ರ ಮೇಲೆಲ್ಲ ಕಂಪ್ಲೀಟ್ ಮಾಡ್ಯಾರಿ. ಅದು ಕಂಪ್ಲೀಟ್ ಮಾಡಿ ಮೇಲೆ ನಮ್ಮ ಜೀವನ ಹಾಕುವಲ್ಲ ಅದು, ಅವ್ರ ಹೆಸರು ಮೇಲೆ ಜೀವನ ಕೊಡ್ತಾ ಇವತ್ತು.